ಎಲ್ರಿಗೂ ಬೆಳಗಿನ ಶುಭಾಶಯ ಮಕ್ಕಳೇ. ನಾವು ಇವತ್ತು 9ನೇ ತರಗತಿಯ ಪ್ರಾಥಮಿಕ ವಿಭಾಗಕ್ಕೆ ಸಂಬಂಧಿಸಿದಂತೆ ಬಾಸ್ಕೆಟ್ಬಾಲ್ನ ಒಂದು ಕ್ರೀಡೆಗಳ ಬಗ್ಗೆ, ಕ್ರೀಡೆಯಲ್ಲಿ ಯಾವ್ಯಾವ ರೂಪದಲ್ಲಿ ಜರುಗ್ತವೆ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನಾನು ನಿಮಗೆ ಕಳೆದ ತರಗತಿಗಳಲ್ಲಿ ಇದರ ಬಗ್ಗೆ ಮಾಹಿತಿ ಕೊಡೋದು ಏನು, 8ನೇ ತರಗತಿಯಲ್ಲಿ ಬರುವಂತಹ ನಾವು ಇತಿಹಾಸವನ್ನು ಈಗ 9ನೇ ತರಗತಿಯಲ್ಲಿ ಇನ್ನೊಂದು ಸಲ ಪುನರಾವರ್ತನೆ ಮಾಡಿದ್ವಿ. ಅಂಕಣಗಳ ಪರಿಚಯದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಆಮೇಲೆ ಮತ್ತೇನು, ಇಲ್ಲಿ 9ನೇ ತರಗತಿಯಲ್ಲಿ ಪಠ್ಯಪುಸ್ತಕಕ್ಕೆ ಅನುಗುಣವಾಗಿ ನಾವು ಬರುವಂತಹ ತಂತ್ರಗಳು, ಯಾವ ತಂತ್ರಗಳು, ಬಾಸ್ಕೇಟ್ ಬಾಲ್ ಆಟದ ತಂತ್ರಗಳ ಬಗ್ಗೆ ಕಳೆದ ತರಗತಿಗಳಲ್ಲಿ ನಾವು ಅಭ್ಯಾಸ ಮಾಡಿದ್ವಿ. ಆ ತರಗತಿಗಳಲ್ಲಿ ತಂತ್ರಗಳಲ್ಲಿ ಎರಡು ವಿಧ ಅಂತ ನಾನು ಹೇಳಿದೆ. ಒಂದು ಆಕ್ರಮಣಕಾರಿ ತಂತ್ರಗಳು, ಎರಡನೇದು ರಕ್ಷಣಾತ್ಮಕ ತಂತ್ರಗಳು ಅಂತೇಳಿ. ನಾವು ಆಕ್ರಮಣಕಾರಿ ತಂತ್ರಗಳಲ್ಲಿ ನಾವು ನೋಡಿದ್ವಿ, ಒಂದು ಸ್ಕ್ರೀನಿಂಗ್ ಮಾಡುವಂಥದ್ದು, ಎರಡನೇದು ಪೋಸ್ಟ್ ಪ್ಲೇ ಮತ್ತು ಫಾಸ್ಟ್ ಬ್ರೇಕ್. ಈ ಮೂರು ತಂತ್ರಗಳನ್ನು ನಾವು ಬಳಸ್ತೀವಿ. ಇಲ್ಲಿ ಆಕ್ರಮಣದಲ್ಲಿ ಸ್ಕ್ರೀನಿಂಗ್, ಪೋಸ್ಟ್ ಪ್ಲೇ ಮತ್ತು ಫಾಸ್ಟ್ ಬ್ರೇಕ್. ಫಾಸ್ಟ್ ಬ್ರೇಕ್. ಇನ್ನು ಆಕ್ರಮಣ ತಂತ್ರಗಳಲ್ಲಿ ನಾವು ಮೂರು ಕೌಶಲ್ಯಗಳನ್ನು ಅಭ್ಯಾಸ ಮಾಡ್ತೀವಿ. ಒಂದು ಸ್ಕ್ರೀನಿಂಗ್, ಎರಡನೇದು ಪೋಸ್ಟ್ ಪ್ಲೇ, ಮೂರನೇದು ಫಾಸ್ಟ್ ಬ್ರೇಕ್. ಇನ್ನು ರಕ್ಷಣಾತ್ಮಕ ತಂತ್ರಗಳು ಹೋಗ್ಬಿಟ್ರೆ ನಾವು ವಲಯ ವಲಯ ರಕ್ಷಣೆ ಅಂತ ಕರೀಬೋದು. ವಲಯ ವಲಯ ರಕ್ಷಣೆ, ಎರಡನೇದು ವ್ಯಕ್ತಿ ವ್ಯಕ್ತಿ ರಕ್ಷಣೆ.
ಗೊತ್ತಾಯ್ತಾ? ಈ ತಂತ್ರಗಳಲ್ಲಿ ಎರಡು ವಿಧ, ಒಂದು ಆಕ್ರಮಣಕಾರಿ ತಂತ್ರಗಳು, ಎರಡು ರಕ್ಷಣಾತ್ಮಕ ತಂತ್ರಗಳು. ಒಂದು ಆಕ್ರಮಣಕಾರಿ ತಂತ್ರಗಳಲ್ಲಿ ಮೂರು ಅಂಶಗಳನ್ನು ನಾವು ನೋಡ್ಬೋದು. ಒಂದು ಸ್ಕ್ರೀನಿಂಗ್ ಅನ್ನೋ ಒಂದು ಕೌಶಲ್ಯ, ಇನ್ನೊಂದು ಪೋಸ್ಟ್ ಪ್ಲೇ ಅನ್ನೋದೊಂದು ಕೌಶಲ್ಯ ಮತ್ತು ಫಾಸ್ಟ್ ಬ್ರೇಕ್ ಅನ್ನೋದು ಒಂದು ಕೌಶಲ್ಯ. ಇಲ್ಲಿ ಆಕ್ರಮಣಕಾರಿ ಅಂತಂದರೆ ನಾನು ಹೇಳಿದೆ, ನಾವು ಎದುರಾಳಿಯ ಅಂಕಣಕ್ಕೆ ನುಗ್ಗಿ ಆಡುವಂತಹ ಒಂದು ಕೌಶಲ್ಯವನ್ನು ಆಕ್ರಮಣಕಾರಿ ಆಟ, ಆಕ್ರಮಣ ತಂತ್ರ ಅಂತ ಕರಿತೀವಿ ನಾವು. ಈಗ ಆಕ್ರಮಣ ಮಾಡ್ತಾವ ನಾವು ಇಷ್ಟೆಲ್ಲ ಸ್ಕಿಲ್ಸನ್ನು ಯೂಸ್ ಮಾಡ್ತೀವಿ. ಸ್ಕ್ರೀನಿಂಗ್ ಅಂದರೆ ಒಬ್ಬ ವ್ಯಕ್ತಿಗೆ ಅಡ್ಡಲಾಗಿ ನಿಲ್ಲುವಂಥ ಕ್ರಿಯೆ. ಫಸ್ಟ್ ಪ್ಲೇ ನಾವು ಬಾಲನ್ನು ಶೂಟ್ ಮಾಡುವಾಗ ಎತ್ತರದಿಂದ ಕಳಿಸುವಂಥ, ಇದರಲ್ಲಿ ಎರಡು ವಿಧ, ಹೈ ಪೋಸ್ಟ್ ಪ್ಲೇ ಮತ್ತು ಲೋ ಪೋಸ್ಟ್ ಪ್ಲೇ ಅಂತೇಳಿ, ಎತ್ತರದಿಂದ ಹಾಕುವಂಥದ್ದು ಅಥವಾ ನಿರ್ಬಂಧಿತ ಒಳಗಿನ ಅಂಕಣದಿಂದ ಹಾಕುವಂಥದ್ದು. ಫಾಸ್ಟ್ ಬ್ರೇಕ್ ಅಂದರೆ ಏನು, ಶೂಟೌಟ್ ಮಾಡಿದಾಗ ಆ ಬಾಲು ರೀಬೌಂಡಿಂಗು ಅಥವಾ ಶೂಟ್ ಆಗದೆ ಅದು ಎದುರಾಳಿ ತಂಡದ ಆಟಗಾರರಿಗೆ, ರಕ್ಷಣಾತ್ಮಕ ಆಟಗಾರರು ಇರ್ತಾರಲ್ಲ, ಅವ್ರಿಗೆ ಸಿಕ್ಕಾಗ ಅವರು ಏನು ಎದುರಾಳಿಯಾಗಿ ಆಕ್ರಮಣ ಆಗಿ ಹೋಗ್ತಾರಲ್ಲ, ಆ ತಂಡದ ಆಟಗಾರರು ರೀಚ್ ಆಗೋದ್ರೊಳಗೆ ಇವರು ಆ ಕಡೆ ರೀಚ್ ಆಗುವಂಥ ಕ್ರಿಯೆ, ಆ ತಂತ್ರವನ್ನು ಫಸ್ಟ್ ಬ್ರೇಕ್ ಅಂತ ಕರಿತೀವಿ. ಏನು ರಕ್ಷಣಾತ್ಮಕ ಅಂತಂದರೆ ಯಾರು ನಮ್ಮ ಮೇಲೆ ದಾಳಿ ಮಾಡ್ತಾರಲ್ಲ, ಆ ದಾಳಿ ಮಾಡಿದ ಅಂಕಣ, ಉದಾಹರಣೆ ಎ ತಂಡದವರು ಬಿ ತಂಡದ ಮೇಲೆ ದಾಳಿ ಮಾಡ್ತಾರೆ ಅಂತಂದರೆ ಅಲ್ಲಿ ಎ ತಂಡದವರು ಆಕ್ರಮಣ ತಂತ್ರ ಅಂತ ಕರಿಬೋದು, ಬಿನವರು ರಕ್ಷಣೆಯನ್ನು ಮಾಡಿಕೊಳ್ಳುವ ತಂತ್ರ ಅಂತೇಳಿ ಕರಿಬೋದು. ಹೀಗೆ ರಕ್ಷಣೆ ಮಾಡಿಕೊಳ್ಬೇಕಾದ್ರೆ ನಾವು ಎದುರಾಳಿ ತಂಡದವರು ನುಗ್ಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡುವಾಗ ನಮ್ಮ ಏನೇನು ಕೌಶಲ್ಯವನ್ನು ಬಳಸಿ ಅವ್ರನ್ನ ತಡೆಗಟ್ಟಬಹುದು ಅನ್ನೋದನ್ನ ಅಭ್ಯಾಸ ಮಾಡೋದಾದರೆ ಒಂದು ವಲಯ ವಲಯ ರಕ್ಷಣೆ. ಇಲ್ಲಿ ನಿಗದಿಯಾಗಿ ಒಬ್ಬ ಆಟಗಾರನಿಗೆ ಇಷ್ಟು ಒಂದು ಅವರೇಜಲ್ಲಿ ಹೇಳೋದಾದರೆ ಒಂದು 3 ಮೀಟ್ರು 4 ಮೀಟ್ರು ಇಷ್ಟು ಸರೌಂಡಿಂಗು ನಿನ್ನದಾಗಿರುತ್ತೆ, ಒಂದು ಊಹೆ ಅಷ್ಟೇ ಅದು. ಹೀಗೆ 5 ಜನ ಆಟಗಾರರು ಇರ್ತಾರೆ, 5 ಜನಕ್ಕೂ ಒಂದು ತನ್ನದೇ ಆದಂಥ ವಲಯ ಇರುತ್ತೆ, ಜಾಗ ಇರುತ್ತೆ, ಝೋನ್ ಇರುತ್ತೆ. ಎದುರಾಳಿ ಅವರು ದಾಳಿ ಮಾಡಬೇಕಾದಾದರೆ ಈಗೇನು 5 ಜನ ಆಟಗಾರರು ಇರ್ತಾರಲ್ಲ, ಇವ್ರನ್ನ ಕ್ರಾಸ್ ಮಾಡೇ ಹೋಗಿ ಹಾಕ್ಬೇಕಲ್ವಾ? ಹಾಗಿದ್ದಾಗ ಒಬ್ಬ ವ್ಯಕ್ತಿಗೆ ಇಷ್ಟು ಅಂತೇಳಿ ಅವನಿಗೆ ಒಂದು ನಿಗದಿಯಾಗಿರುತ್ತಲ್ವ, ಆ ಎದುರಾಳಿ ಅವನು ಆ ಪ್ಲೇಸಿಗೆ ಬಂದಾಗ ಆ ಪ್ಲೇಸಲ್ಲಿ ಯಾರು ಇರ್ತಾನಲ್ಲ ಅವ್ನು ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಹೀಗೆ ಕ್ರಾಸ್ ಮಾಡ್ಕೊಂಡು ಹೋಗಿ ಆ ಹೋಗುವಾಗ ದಾಳಿ ಮಾಡಕ್ಕೆ ಬರ್ತಾರಲ್ಲ, ಅವನು ತನ್ನ ಝೋನನ್ನು ಬಿಟ್ಟು ಹೋಗೋದಂತೆ ಅವನು ತಡೆಗಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದು ವಲಯ ವಲಯ ರಕ್ಷಣೆ. ಇನ್ನು ವ್ಯಕ್ತಿ ವ್ಯಕ್ತಿ ರಕ್ಷಣೆ. ಇಲ್ಲಿ 5 ಜನ ಆಟಗಾರರು ಇರ್ತಾರೆ, ಆಪೋಸಿಟಲ್ಲೂ 5 ಜನ ಆಟಗಾರರು ಇರ್ತಾರಲ್ವಾ? ಈ 5 ಜನ ಆಟಗಾರರು ಇದ್ದಾಗ ದಾಳಿ ಮಾಡಿದ ಸಂದರ್ಭದಲ್ಲಿ ಈಗ ಎ ತಂಡದಿಂದ ಬಿ ತಂಡದವರು, ಎ ತಂಡದವರು ಬಿ ತಂಡಕ್ಕೆ ಆಕ್ರಮಣ ಇದ್ದಾಗ ಇಲ್ಲಿ ಎ ತಂಡದವ್ರು ಪೂರ್ತಿ ಜನ ಬಂದಿರೋಲ್ಲ, ಅದ್ರಾಗೆ 3 ಜನ ಬರೋದು ಅಥವಾ 4 ಜನ ಬರೋದು. ಒಬ್ಬ ಅಲ್ಲಿ ಅವರ ಪೋಸ್ಟನ್ನು ಕಾಯ್ತಿರ್ತಾನೆ, ಅವರ ಅಂಕಣವನ್ನು ಕಾಯ್ತಿರ್ತಾನೆ ಅಲ್ವಾ? ಅಂಥ ಸಂದರ್ಭದಲ್ಲಿ ಎ ತಂಡದವ್ರು ಬಿ ತಂಡಕ್ಕೆ ಬಂದಾಗ 4 ಜನ ಬಂದಿದ್ರೆ 4 ಜನನು ಆ ಬಂದಂತಹ ದಾಳಿಕಾರರನ್ನು ಆಗ ಅವರಿಗೆ ಅನುಗುಣವಾಗಿ ಒಬ್ಬ ಆಟಗಾರನು ಒಬ್ಬ ಅಡ್ಡಲಾಗಿ ನಿಲ್ತಾನೆ. ಇದು ವ್ಯಕ್ತಿ ವ್ಯಕ್ತಿ ರಕ್ಷಣೆ, ಒಬ್ಬರಿಗೆ ಒಬ್ಬರು ಅಡ್ಡಲಾಗಿ ನಿಲ್ಲುವಂಥ ಕ್ರಿಯೆಗೆ ವ್ಯಕ್ತಿ ವ್ಯಕ್ತಿ ರಕ್ಷಣೆ ಅಂತ ನಾವು ಕರಿತೀವಿ. ಇನ್ನು ಇಷ್ಟು ನಮ್ಮ ಬಾಸ್ಕೆಟ್ಬಾಲ್ ಅಂಕಣದ ಆಟದ ಒಂದು ಲಕ್ಷಣ ಅಂತಂದರೆ ಇಲ್ಲಿ ಬಳಸುವಂಥ ತಂದ ಆಟಗಾರನ ಲಕ್ಷಣಗಳ ಬಗ್ಗೆ ಸಹ ನಿನ್ನೆ ನೋಡಿದ್ವಿ. ಅವನು ತುಂಬ ಎತ್ತರವಾಗಿರಬೇಕು. ಅವನು ಯಾಕಂದರೆ ಎತ್ತರವಾಗಿದ್ದರೆ ಈಸಿಯಾಗಿ ಆ ಬುಟ್ಟಿಯಲ್ಲಿ ಚೆಂಡನ್ನು ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ. ಎರಡನೇದಾಗಿ ಅವನಿಗೆ ಜಿಗಿಯುವುದಕ್ಕೆ ಒಳ್ಳೆ ವ್ಯಕ್ತಿ, ಜಿಗಿಯುವಂಥ ವ್ಯಕ್ತಿಯಾಗಿರಬೇಕು. ಆ ಜಿಗುವಿಗೆಯಲ್ಲಿ ಸ್ಫೋಟಕತ್ವ ಇರಬೇಕು ಅನ್ನೋದು. ಅವನು ಎದುರಾಳಿಯ ಚಲನಕ್ಕೆ ಅನುಗುಣವಾಗಿ ಚೆಂಡನ್ನು ರಕ್ಷಿಸಿಕೊಳ್ಳೋದಕ್ಕೋಸ್ಕರ ಅವನು ತನ್ನ ದೇಹವನ್ನು ಶೂಟ್ ಮಾಡಲು ಅಥವಾ ಎದುರಾಳಿಯಿಂದ ತಪ್ಪಿಸೋಕ್ಕೋಸ್ಕರ ಅವನ ದೇಹದಲ್ಲಿ ಚಪಲತೆ ಅನ್ನೋದು ಇರಬೇಕು ಅನ್ನೋದು. ನೆಕ್ಸ್ಟು ಕಡಿಮೆ ಸಮಯದಲ್ಲಿ ವೇಗ ಅವಶ್ಯಕ. ಅಂದರೆ ಇಲ್ಲಿ ಕಡಿಮೆ ಸಮಯದಲ್ಲಿ ಅತಿ ವೇಗವನ್ನು ಬಳಸಿಬಿಟ್ಟು ಶೂಟ್ ಮಾಡುವಂಥದ್ದು, ಎದುರಾಳಿಗಳನ್ನ ಮಣ್ಣುಮುಕ್ಕಿಸುವಂಥ ಕೆಲಸ ಮಾಡಬೇಕಾದ್ರಿಂದ ವೇಗ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಮತ್ತು ನೆಕ್ಸ್ಟ್ ಪಾಯಿಂಟ್ಗೆ ಹೋಗಿ ನೋಡೋದಾದರೆ ಇಲ್ಲಿ ಚೆಂಡನ್ನು ಪಾಸ್ ಪಡೆಯಲು ಅಥವಾ ತೂರಲಾಗಲಿ, ಕಳಿಸಲಾಗಲಿ, ಡ್ರಿಬ್ಲಿಂಗ್ ಮಾಡಲು ಏನು ಬೇಕಾಗುತ್ತೆ ಅಂದರೆ ದೇಹದ ಮೈಮಡಿತ ತುಂಬ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಚೆಂಡನ್ನು ಬುಟ್ಟೊಳಗೆ ಯಶಸ್ವಿಯಾಗಿ ತೂರಿ ಅಂಕ ಗಳಿಸಲು ನಮಗೆ ಮುಖ್ಯವಾಗಿ ಕಣ್ಣು ಮತ್ತು ಕೈ ಕಾಲುಗಳ ಮಹತ್ವ ಭಾಳ ಪ್ರಮುಖವಾಗಿರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಕೈ ಕಾಲುಗಳ ಪ್ರಾಮುಖ್ಯತೆಯೂ ಅಷ್ಟೇ ಇದೆ ಅನ್ನೋದು. ಇನ್ನು ಚೆಂಡನ್ನು ಬುಟ್ಟಿಗಳನ್ನು ಪರ್ಫೆಕ್ಟ್ಲಿ ಆ ಬುಟ್ಟಿ ಒಳಗೆ ಹಾಕೋಕ್ಕೋಸ್ಕರ ನಮ್ಮಲ್ಲಿ ನಿಖರತೆ, ಆಟಗಾರನಲ್ಲಿ ನಿಖರ. ನಾನು ಶೂಟ್ ಮಾಡಿದರೆ ಅಥವಾ ನಾನು ಹಾಕಿದರೆ ಕರೆಕ್ಟು ಆ ರಿಂಗ್ ಇದೆಯಲ್ಲ, ಆ ರಿಂಗಲ್ಲಿ ಹೋಗಿ ಬೀಳುವಂತೆ ಆಗಬೇಕು. ಅದು ಪರ್ಫೆಕ್ಟಾಗಿ ಹಾಕಂಗೆ ಇರಬೇಕು. ಮತ್ತು ರೀಬೌಂಡಿಂಗ್ ಆಗಲಿ ಅಥವಾ ಆತ ಈಚೆ ಬರೋದಾಗಲಿ ಅದು ಆಗಬಾರ್ದು. ಕರೆಕ್ಟು ರೀಬೌಂಡಿಂಗ್ ಆಗಿ ರೀಚ್ ಆಗೋ ರೀತಿ ಇರಬೇಕು ಅನ್ನೋದು ನಾವು ಕಳೆದ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ದೀವಲ್ಲ ಮಕ್ಕಳೇ. ಇವತ್ತು ನಾವು ಈ ಬಾಸ್ಕೆಟ್ಬಾಲ್ ಆಟದಲ್ಲಿ ಆಡ್ತೀವಿ ಅಲ್ವಾ, ಆ ಬಾಸ್ಕೆಟ್ಬಾಲ್ ಆಟದಲ್ಲಿ ಬಳಸುವಂತಹ ಪ್ರಶಸ್ತಿಗಳು, ಯಾವ ಪ್ರಶಸ್ತಿಗಳು, ಯಾವ ಪಂದ್ಯಾಟಗಳು ನಡೀತವೆ ಅನ್ನೋದನ್ನ ನಾವು ನೋಡೋಣ.
ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಆ ಚಿತ್ರಣ ಇದೆ ಮಕ್ಕಳೇ. ಅಲ್ಲಿ ಡಿ ಮತ್ತು ಎಕ್ಸ್ ಅನ್ನೋ ಒಂದು ಕೊಟ್ಟಿದ್ದಾರೆ. ಡಿ ಎಕ್ಸ್ ಅಂದರೆ ಎದುರಾಳಿ ಆಟಗಾರರು, ಡಿ ಅಂದರೆ ರಕ್ಷಣಾತ್ಮಕ ಆಟಗಾರರು. ಅದೇ ಇಂಗ್ಲೀಷ್ನಲ್ಲಿ ಅಫೆನ್ಸಿವ್ ಪ್ಲೇಯರ್ಸ್, ಡಿ ಅಂದರೆ ಡಿಫೆನ್ಸಿವ್ ಪ್ಲೇಯರ್ಸ್ ಅಂತ ಇದೆ. ಒಮ್ಮೆ ಆ ಚಿತ್ರಣವನ್ನು ನೀವು ಅಬ್ಸರ್ವ್ ಮಾಡಿ ಮಕ್ಕಳೇ. ಎಕ್ಸ್ ಅಂದರೆ ಎದುರಾಳಿ ಆಟಗಾರರು, ಡಿ ಅಂದರೆ ರಕ್ಷಣಾತ್ಮಕ, ಎದುರಾಳಿ ಅಥವಾ ಆಕ್ರಮಣಕಾರಿ ಅಂತ ಕರಿತೀವಿ ಅವ್ರನ್ನ. ಡಿ ಅಂದರೆ ಡಿಫೆನ್ಸಿವ್, ರಕ್ಷಣಾತ್ಮಕ. ಪುಟ ಸಂಖ್ಯೆ 80 ಅದನ್ನ ತೆಗೆದುಬಿಟ್ಟು ಒಮ್ಮೆ ಆ ಚಿತ್ರವನ್ನು ನೋಡಿ ಹಾಕೋಣ.
ಸರ್, ಅವರು HM ತಾಲೂಕು.
ನಾವೇ ಓದೋದಾದ್ರೆ
ಅಲ್ಲ, ಆಗ್ಲಿ ಒಂದು ಸ್ವಲ್ಪ ಕೇಳ್ತಾರೆ ಬಂದಿರೋ ಸ್ಟೂಡೆಂಟ್ ಅಂತ ಬರ್ಕೊಡ್ಬೋದು. ಅಲ್ಲ, ಐತಿ ಸರ್ ಟ್ಯೂಷನ್. ಅಲ್ಲ, ಮಲ್ಲಿಕಾರ್ಜುನ ಬೇರೆ, ನಮ್ಮ ಮನೆ ಫ್ರೆಂಡೇ ಅವ್ರು ಬೇರೆ.
ಇಲ್ಲ, ಮಲ್ಲಿಕಾರ್ಜುನ ಬೇರೆ.
ಅಲ್ಲ, ಹೋಗ್ಲಿ, ಬರ್ಕೊಡ್ತಾರೆ.
ಇಲ್ಲ, ಅಲ್ಲಿ
ಅಲ್ಲ, ಬೇಡ, ಬರ್ತಡೇ ಹೋಗ್ತೀವಿ, ಅವ್ರಿಗೆ ಹೇಳಿ ಹೇಳ್ತೀವಿ
ನಿಮಗೆ ಅದು ಬೇಸರ ಬಿದ್ದಿತ್ತು, ಬರೆದು ಹೋಗಿದ್ದು ಹೋಗ್ಲಿ, ಒಂದು 10 ನಿಮಿಷ 2 ನಿಮಿಷ ಕಳಿಸಿ
ಬೇಡ, ಇಲ್ಲ, ಬರ್ತಡೇ ಹೋಗ್ತಾರೆ. ಬರ್ತಡೇ ಅಲ್ಲ, ಸ್ಟೂಡೆಂಟ್ಸು ಹೆಂಗ್ ಸರ್ ಬಂದು
ಬಂದಿದ್ದಾರೆ.
ಇಲ್ಲ, 2 ತಿಂಗಳು ಬರ್ತಡೇ ಹೋಗ್ತೀವಿ ನಮ್ಮ.
ಇಲ್ಲ, ಒಂದು ಕೆಲಸ ಮಾಡಿ, ಇಲ್ಲೇ ಕೊಟ್ಟರು
ಇಲ್ಲ, ಇಲ್ಲ, ಬರ್ತಡೇ ಹೋಗ್ತೀವಿ.
ಲೇಟಾಗಿ
ಇಲ್ಲ, ನಾಳೆ ಅಲ್ಲಿ ಮಾತಾಡ್ಕೊಂಡು ಕೂತಿದ್ರು ಆಂಟಿ.
ನಮ್ಮಲ್ಲಿ ಇದೊಂದು ಭಾರಿ ವಿಶೇಷ. ಗೌರ್ಮೆಂಟ್
ಇಲ್ಲ, ಇಲ್ಲ, ನೀವು ಕ್ಲಾಸಿಗೆ ಬರಂಗಿಲ್ವಲ್ಲ, ಕಾಲೇಜ್ ಹೋಗ್ತಿದ್ದೀರಾ?
ನಾವು ಕಾಲೇಜಿಗೆ ಹೋಗ್ತಾ ಇಲ್ಲ. ಕಾಲೇಜ್ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು
ಕ್ಲಾಸ್ ಇದ್ದೀರಾ? ಅದಕ್ಕೆ ಎಲ್ಲರಿಗೂ
ಇಲ್ಲ, ನಾವು ನಾವು ಮಾಡ್ತೀವಿ, ನಮ್ಮ ಮಕ್ಕಳು ಮಾಡ್ತಾರೆ.
ಹಾಂ.
ಅದು ಏನು ಎಫೆಕ್ಟ್ ಆಗಲ್ಲ. ಈಗ ಏನಾಯ್ತಂದ್ರೆ ನಮ್ಮಂಥ ಮೊಬೈಲ್ ಆಗಿರ್ತಾರೆ.
ಬೇರೆ ಯೂಸ್ ಮಾಡ್ತಾರೆ ಮೊಬೈಲ್. ನಮ್ಮದೇ ಬೇರೆ ಐತೆ, ಕ್ಲಾಸ್ ಸ್ವಲ್ಪ ಕೇಳ್ತೀನಿ. ನಮ್ಮ ಸಣ್ಣ ಮಕ್ಕಳೇ ಮಾಡ್ತಿದ್ದಾರೆ. ಆ ಸ್ವಲ್ಪ ನಾವು ಅಲ್ಲಿ ಬಾತ್ರೂಮ್ ಹೋಗ್ತೀವಿ, ಇಲ್ಲ ಹೋಗ್ತೀವಿ ಅಂದರೆ ಆನ್ ಮಾಡ್ಕೊಂಡಿರ್ತಾರೆ. ಗೇಮು, ಮೊಬೈಲು. ಸಣ್ಣವೇ ನಾವು 1 ವರ್ಷ 2 ಮಕ್ಕಳೇ ಮಾಡ್ತಾರೆ.
ಏನಾಯ್ತಂದ್ರೆ ಮೊಬೈಲ್ ಇಲ್ಲ,
ಕಂಪ್ಲೇಂಟ್ ಆಯ್ತು.
ಅವ್ರು ಯಾವಾಗಲೂ
ಕೆಟ್ಟೋದ್ರಿಂದಲೂ ನಾವು ಅಲ್ಲಿ 1 ಎಕರೆ ಸ್ಕೂಲ್ ಐತಲ್ಲ, ಅವ್ರು ಕೂತಿರ್ತಾರೆ. ಅದ್ರ ಗೇಟ್ ಹಾಕೊಂಡ್ರೆ ಹಾಯ್ ಬಾಯ್ ಅಂತಿರ್ತಾರೆ. ಅವರಲ್ಲಿ ಕ್ಲಾಸಿಗೆ ಬಿಡ್ತಾರೆ.
ಸರಿ ಮೇಡಮ್, ಹಲೋ.
ನನಗೆ ಗೊತ್ತಿಲ್ಲ, ಇಲ್ಲ ಇಲ್ಲ, ಇಲ್ಲ ಇಲ್ಲ, ನಾನು ನೋಡ್ತೀನಿ ಸ್ಕೂಲ್ ಅದಕ್ಕೆ ಎಷ್ಟು ಇದಾಗ್ಬಿಟ್ಟೈತಲ್ಲ ಅಂತ.
ಹ್ಞೂ ಬಿಡಿ, ಅದಕ್ಕೆಲ್ಲ ಒಂದು ಇಲ್ಲ ಮೇಡಮ್, ಭಾರಿ
ಫುಲ್ ಎಲ್ಲ ಹಿಂದೆಲ್ಲ ನೋಡ್ಕೊಂಬಂದೆ.
ಸ್ಟಾಫ್ ರೂಮು ಎಲ್ಲ ಚೆನ್ನಾಗಿತ್ತು.
ಇವಾಗ ಸ್ವಲ್ಪ ಪರವಾಗಿಲ್ಲ, HM room.
ಎಲ್ಲೋ
ಅವಳು ಕೇಳ್ಬೇಕು ಬೇಕಾದ್ರೆ ಅವೆಲ್ಲ ಇಲ್ಲ ಡಾಕ್ಟರ್.
ಇಲ್ಲ, ಇಲ್ಲ,
ಹೌದಾ? ಎಲ್ಲ ಆಡ್ತಾರೆ
ಇಲ್ಲಿ ಬರೋದು.
ಹಾಂ.
ಇಲ್ಲೇ
ನಾನು ಅಲ್ಲೆಲ್ಲ
ಎಲ್ಲ.
ಇದೇ ಸರ್ ನಮ್ಮ ಸ್ನೇಹಿತರು ಕೂತಿದ್ರ, ಅವರೆಲ್ಲ ಇಲ್ಲೇ ಊಟ ಮಾಡ್ಕೊಂಡಿದ್ರು. ಈ ಬಿಲ್ಡಿಂಗ್ ಕಟ್ಬೇಕಾದ್ರೆ ನಮ್ಮ ಅಮ್ಮ ಹೆಲ್ಪ್ ಮಾಡಿದ್ರು, ಅಡುಗೆ ಮಾಡಿಕೊಟ್ರು ಕೆಲಸದವ್ರಿಗೆ. ಈ ಬಿಲ್ಡಿಂಗ್ ಕಟ್ಟೋರಿಗೆ. ಪಾಪ ಅವ್ರಿಗೆಲ್ಲ ಊಟ ಸಿಗಲ್ಲ ಅಂತ ಫ್ರೀಯಾಗಿ ಮಾಡಿಕೊಟ್ರು.
ನಮ್ಮೂರು.
ಹಾಂ, ಅದಕ್ಕೆ ಹಾಗಾದ್ರೆ ಸುತ್ತ ಒಂದು ಗೋಡೆ ಸುತ್ತದ, ಒಂದೇ ಒಂದು ಬಿಲ್ಡಿಂಗ್ ಆಯ್ತು. ಇವಾಗೆಲ್ಲ ಗೋಡೆ ಸುತ್ತ ಸ್ನೇಹಿತರು ಬಂದು ಬಂದು ಇದು ಮಾಡ್ತಾರೆ, ಫ್ರೆಂಡ್ಸ್ ಬಂದು ಬಂದು ಇದು ಮಾಡ್ತಾರೆ.
ಇಲ್ಲ, ಹಾಗಾಗಿ ಬೇರೆ ಎಲ್ಲ ಮೂರು ಅಥವಾ ಪಾಸ್ಪೋರ್ಟ್
ಇಲ್ಲ, ಇದು ಮಾಡ್ಬೇಕು
ನಾವು ಆಗಿದೆ. ಆಗಿದೆ.
ಹೌದಾ?
ಪಾಪ ನಮ್ಮ
ಶಂಕರಪ್ಪ ಬೆಂಗಳೂರು. ಶಂಕರಪ್ಪ ಅವರು
ಎಲ್ಲ ಒಂದು ಮಾಡಿದ್ದಾರೆ.
ಭಾಳ. ಅಣ್ಣ, ನಮ್ಮೂರಲ್ಲಿ ಕೊಡ ಅಂತ ಇದ್ದಾರೆ. ನಾವೆಲ್ಲ ಬೀಗರು, ನಾವು ಒಂದ್ ಎರಡು ಮೂರು ಬೀಗರು ಕೊಡ್ತೀವಿ. ಇಲ್ಲಿರೋ ಬೀಗರೆಲ್ಲ ಗಂಟಪ್ಪ ಅಂತ ಇದ್ದಾರೆ ಅಂತ ನಮ್ಮೂರಲ್ಲಿ ಕೊಡ್ತಾರೆ.
ಮೇಡಮ್, ಇದ್ದಾರೆ.
ಇಲ್ಲ ಇಲ್ಲ, ನಾನು ಇಲ್ಲಿ ಓಡಾಡ್ತಾ ಇದ್ರೆ ನೋಡಕ್ ಬಂದ್ರೆ ಓಡಾಡ್ಬಿಡ್ತೀನಿ, ಆ ಥರ ಐತೆ.
ಅಬ್ಸರ್ವ್ ಮಾಡಿದ್ರೆ ಮಕ್ಕಳೇ ಚಿತ್ರಣವನ್ನು? ಅಲ್ಲಿ ನೋಡ್ರಿ, ಡಿ ಸರ್ಕಲ್ಲು, ಡಿ ಮತ್ತು ಎಕ್ಸ್. ವ್ಯಕ್ತಿ ವ್ಯಕ್ತಿ ರಕ್ಷಣೆ ಹೇಗೆ ಮಾಡ್ತೀವಿ, ಆಮೇಲೆ ವಲಯ ವಲಯ ರಕ್ಷಣೆ. ವಲಯ ನೋಡ್ರಿ, ಸರ್ಕಲ್ ಹಾಕಿದಾರಲ್ವಾ, ಅದು ವಲಯ ರಕ್ಷಣೆ. ವ್ಯಕ್ತಿ ವ್ಯಕ್ತಿಗೆ ಇಲ್ಲಿ ಡಿ ಎಕ್ಸ್ ಅಂತ ಎರಡನೇ ಚಿತ್ರ ಸಿಕ್ತು ನಮಗೆ. ಅಲ್ಲೇ ಕೊಟ್ಟಿದ್ದಾನೆ ನೋಡಿ, ವಲಯ ರಕ್ಷಣೆ ಅಂತ ಕೊಟ್ಟಿದ್ದಾನೆ ಮತ್ತು ವ್ಯಕ್ತಿ ವ್ಯಕ್ತಿ ರಕ್ಷಣೆ ಅಂತಲೂ ಕೊಟ್ಟಿದ್ದಾನೆ ಅಲ್ವಾ? ಈಸಿಯಾಗಿ ಗೊತ್ತಾಗ್ತದೆ ಯಾವ ರೀತಿ ನಿಲ್ಲಿಸುತ್ತೆ, ಯಾವ ರೀತಿ ಅವನು ನಾವು ನಿಲ್ಲಿಸ್ಬೋದು ಅನ್ನೋದನ್ನು ಸಹ ನಾವಿಲ್ಲಿ ನೋಡ್ಬೋದು ಅಲ್ವಾ? ಈಗ ನಾವಿಲ್ಲಿ ನಡೆಯುವಂಥ ಪಂದ್ಯಾಟಗಳ ಬಗ್ಗೆ ಒಂದು ಅಬ್ಸರ್ವ್ ಮಾಡೋಣ, ಯಾವ ಪ್ರಶಸ್ತಿಗಳು ನಡೀತವೆ ನಾವು ನೋಡ್ತೀವಿ. ಇಲ್ಲಿ ಮುಖ್ಯವಾಗಿ ಪ್ರಶಸ್ತಿಗಳ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸೋದಾದರೆ, ಇಲ್ಲಿ ಕೊಡುವಂತಹ ಪ್ರಶಸ್ತಿಗಳು ಒಂದನೇದು ಒಬ್ಬ ಒಳ್ಳೆಯ ಆಟಗಾರನಿಗೆ ಕೊಡುವಂಥದ್ದು, ಭಾರತ ಸರ್ಕಾರ ಕೊಡುವುದು ಒಳ್ಳೆಯ ಆಟಗಾರನಿಗೆ ಅರ್ಜುನ ಪ್ರಶಸ್ತಿಯನ್ನು ಕೊಡುವಂಥದ್ದು.
ಒಳ್ಳೆಯ ಆಟಗಾರನಿಗೆ ಭಾರತ ಸರ್ಕಾರ ಕೊಡುವಂಥದ್ದು ಅರ್ಜುನ ಪ್ರಶಸ್ತಿ. ಇನ್ನು ಈ ಆಟಕ್ಕೆ ಅತ್ಯುತ್ತಮ ದೇಣಿಗೆ ನೀಡಿದವರಿಗೆ, ದೇಣಿಗೆ ನೀಡುವಂತಹ ವ್ಯಕ್ತಿಗೆ ರಾಜೀವ್ ಗಾಂಧಿ ಖೇಲ್ ರತ್ನ, ರಾಜೀವ್ ಗಾಂಧಿ ಖೇಲ್ ರತ್ನ ಈ ಆಟದಲ್ಲಿ ಅತ್ಯುತ್ತಮ ದೇಣಿಗೆ ನೀಡಿದಂತಹ ವ್ಯಕ್ತಿಗೆ ಕೊಡುವಂಥದ್ದು. ಇನ್ನು ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಯಶಸ್ವಿ ಪಡೆಯುವವರಿಗೆ, ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಬ್ಬ ಒಳ್ಳೆಯ ಆಟಗಾರನಿಗೆ, ಯಶಸ್ವಿ ಆಟಗಾರನಿಗೆ ಏಕಲವ್ಯ ಪ್ರಶಸ್ತಿಯನ್ನು ಕೊಡುವಂಥದ್ದು, ಏಕಲವ್ಯ ಪ್ರಶಸ್ತಿಯನ್ನು ಕೊಡುವಂಥದ್ದು. ಇನ್ನು ಇಷ್ಟು ನಮ್ಮ ಭಾರತದಲ್ಲಿ ಕೊಡುವಂತಹ ಆಟ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯುತ್ತಮ ಬಾಸ್ಕೆಟ್ಬಾಲ್ ಆಟಗಾರ ಪ್ರಶಸ್ತಿಯನ್ನು ಕೊಡುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ. ಅತ್ಯುತ್ತಮ ವಿಶ್ವ ಆಟಗಾರ ಅಂತೇಳಿ ಪ್ರಶಸ್ತಿ ಕೊಡ್ತಾರೆ, ಅಂತಾರಾಷ್ಟ್ರೀಯ ಆಟಗಾರ ಅಂತೇಳಿ ಅವನಿಗೆ ಕೊಡುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇನ್ನು ಇಲ್ಲಿ ಬರುವಂತಹ ಪಂದ್ಯಾಟಗಳು ಯಾವ ಪಂದ್ಯಾಟಗಳನ್ನ ನಾವು ಅಬ್ಸರ್ವ್ ಮಾಡೋದಾದರೆ ಯಾವ ಮಾಡ್ತೀವಿ? ಒಂದು ಪುರುಷರಿಗೆ ಮತ್ತು ಮಹಿಳೆಯರಿಗೆ ವರ್ಲ್ಡ್ ಕಪ್, ವಿಶ್ವಕಪ್ ನಡೆಯುವಂಥದ್ದು. ಪುರುಷರಿಗೆ 4 ವರ್ಷಕ್ಕೊಮ್ಮೆ ನಡೆಯುವಂಥದ್ದು ವರ್ಲ್ಡ್ ಕಪ್ಪು. ಈ 4 ವರ್ಷಕ್ಕೊಮ್ಮೆ ಪುರುಷರಿಗೂ ನಡೀತದೆ ಮತ್ತು ಮಹಿಳೆಯರಿಗೂ ಸಹ ನಡೀತದೆ. ಇನ್ನು ಒಲಿಂಪಿಕ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿ ನೆಕ್ಸ್ಟು ಯಾವುದು? ಒಂದನೇದು ಪುರುಷರಿಗೆ ವಿಶ್ವಕಪ್, ಎರಡನೇದು ಮಹಿಳೆಯರಿಗೆ ವಿಶ್ವಕಪ್ ಚಾಂಪಿಯನ್ಶಿಪ್ ಕಪ್ಗಳು ನಡೆಯುವಂಥದ್ದು, ಮೂರನೇದು ಒಲಿಂಪಿಕ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳು. ಒಲಿಂಪಿಕ್ಕಲ್ಲಿ ನಡೆಯುವಂತಹ ಏನು ನಮ್ಮ ಹಬ್ಬ ಅಂತ ಕರಿತೀವಲ್ಲ, ಕ್ರೀಡೆಗೆ ಹಬ್ಬ ಅಂತ, ಆ ಹಬ್ಬದಲ್ಲಿ ಒಲಿಂಪಿಕ್ ಕ್ರೀಡೆ ಅಂತ ಕ್ರೀಡೆಯಲ್ಲಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡುವುದು. ಇನ್ನು ನಾಲ್ಕನೇ ಪಂದ್ಯಾವಳಿ ಯಾವುದಂದರೆ 19 ವರ್ಷದ ಒಳಗಿನ ಯುವಕರಿಗೆ ವಿಶ್ವ ಪಂದ್ಯಾವಳಿ, 19 ವರ್ಷದ ಯುವಕರಿಗೆ ವಿಶ್ವ ಪಂದ್ಯಾವಳಿಯನ್ನು ಆಡಿಸುವಂಥದ್ದು. ನೆಕ್ಸ್ಟು 17 ವರ್ಷದ ಯುವಕರಿಗೆ, 17 ವರ್ಷದ ಒಳಗಿನ ಯುವಕರಿಗೆ ವಿಶ್ವ ಪಂದ್ಯಾವಳಿಯನ್ನು ಇಲ್ಲಿ ಆಡಿಸಲಾಗುತ್ತೆ ಮಕ್ಕಳೇ. ಇನ್ನು ಆರನೇ ಕಪ್ ಯಾವುದಪ್ಪ ಅಂದರೆ ಕಾಂಟಿನೆಂಟಲ್ ಕಪ್ಗಳು ಅಂತೇಳಿ, ಕಾಂಟಿನೆಂಟ್ ಕಪ್ ಅಂತೇಳಿ ಇಲ್ಲಿ ನಡೆಸುವಂಥದ್ದು. ಏಳನೇದು ಪುರುಷ ಮತ್ತು ಮಹಿಳೆಯರಿಗೆ ಸೀನಿಯರ್ಸ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿ, ಇದು ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂಥದ್ದು. ಅಂದರೆ ರಾಷ್ಟ್ರ ರಾಷ್ಟ್ರ ಮಧ್ಯೆ ನಡೆಯುವಂತಹ ಇದರಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಸೀನಿಯರ್ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳು. ಇನ್ನು ಎಂಟನೇ ಪಂದ್ಯಾವಟ ಆದರೆ ಹುಡುಗ ಮತ್ತು ಹುಡುಗಿಯರ ಅಂಡರ್ 18 ಅಂದರೆ 18 ವರ್ಷದ ಒಳಗಿನ ಹುಡುಗ ಮತ್ತು ಹುಡುಗಿಯರಿಗೆ ಜೂನಿಯರ್ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಪಂದ್ಯಗಳು, ಜೂನಿಯರ್ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಅಂಡರ್ 18ಗೆ ಆಡಿಸುವಂಥದ್ದು. ಅಂಡರ್ 16ಗೆ ಯುವ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಪಂದ್ಯಾವಳಿಗಳು, ಅಂಡರ್ 16ಗೆ ಯುವ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯನ್ನು ಆಡಿಸುವಂಥದ್ದು. ಅಂಡರ್ 13 ಅಂದರೆ 13 ವರ್ಷದ ಒಳಗಿನ ಯುವಕ ಯುವಕರಿಗೂ ಸಹ ಸಬ್ ಜೂನಿಯರ್ ಅಥವಾ ಮಿನಿ ರಾಷ್ಟ್ರೀಯ ಬಾಸ್ಕೆಟ್ಬಾಲ್ ಅಂತೇಳಿ ಆಡಿಸುವಂಥದ್ದು. ಮತ್ತು ಕೊನೆಯದಾಗಿ ಪುರುಷ ಮತ್ತು ಮಹಿಳೆಯರಿಗೆ ಫೆಡರೇಷನ್ ಕಪ್ಪನ್ನು ಈ ಕ್ರೀಡೆಯಲ್ಲಿ ಆಡಿಸುವಂಥದ್ದು. ಎಷ್ಟು? ಪುರುಷ ಮತ್ತು ಮಹಿಳೆಯರಿಗೆ ಫೆಡರೇಷನ್ ಕಪ್. ಒಟ್ಟು 11 ಪಂದ್ಯಾಟಗಳನ್ನು ಇಲ್ಲಿ ಆಯೋಜಿಸುವುದು, ಆಡಿಸುವಂಥದ್ದು ನಾವು ಬಾಸ್ಕೆಟ್ಬಾಲಲ್ಲಿ ಅಭ್ಯಾಸವನ್ನು ಮಾಡ್ಬೋದು. ಗೊತ್ತಾಯ್ತಾ? ಇಷ್ಟು ನಮ್ಮ 9ನೇ ತರಗತಿಯಲ್ಲಿ ಬರುವಂತಹ ತಾತ್ವಿಕ ವಿಭಾಗಕ್ಕೆ ಸಂಬಂಧಿಸಿದಂತೆ ನಾವು ಇಷ್ಟು ಅಧ್ಯಯನ ಮಾಡ್ಬೋದು. ಒಂದು ಈ ಆಟದ ತಂತ್ರದ ಬಗ್ಗೆ ಅಧ್ಯಯನ ಮಾಡಿದ್ವಿ, ಪ್ರಶಸ್ತಿಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ ಮತ್ತು ನಡೆಯುವಂತಹ 11 ಪಂದ್ಯಾಟಗಳ ಬಗ್ಗೆ ನಾವು ಪರಿಚಯ ಮಾಡಿದ್ವಿ. ಇಲ್ಲಿ ಅರ್ಜುನ ಪ್ರಶಸ್ತಿ ಒಳ್ಳೆಯ ಆಟಗಾರನಿಗೆ ಕೊಡುವಂಥದ್ದು, ಒಳ್ಳೆಯ ದೇಣಿಗೆಯನ್ನು ನೀಡಿದಂಥ ಕ್ರೀಡಾಪಟುವಿಗೆ ರಾಜೀವ್ ಗಾಂಧಿ ಖೇಲ್ ರತ್ನ ಕೊಡುವಂಥದ್ದು, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಆದರೆ ಕರ್ನಾಟಕ ಸರ್ಕಾರ ಕೊಡುವಂಥದ್ದು, ಒಳ್ಳೆಯ ಆಟಗಾರರಿಗೆ ಏಕಲವ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುವಂಥದ್ದು ನಾವು ಈ ಕ್ರೀಡೆಯಲ್ಲಿ ನೋಡ್ಬೋದು ಮಕ್ಕಳೇ. ಅರ್ಥ ಆಯ್ತಾ? ಇಷ್ಟು ನಮ್ಮ 9ನೇ ತರಗತಿಯಲ್ಲಿ ನಡೆಯುವಂತಹ ಈ ಬಾಸ್ಕೆಟ್ಬಾಲ್ ಚಿತ್ರ ಅಂಕಣದ ತಂತ್ರಗಳ ಬಗ್ಗೆ, ಆಟಗಾರರ ಬಗ್ಗೆ, ಪ್ರಶಸ್ತಿಗಳ ಬಗ್ಗೆ ನಾವು ಅಧ್ಯಯನ ಮಾಡಿದ್ವಿ ಅಲ್ಲವರ? ಏನೋ ಡೌಟ್ ಇದೆ ಮಕ್ಕಳೇ? ಈ ಆಟವನ್ನು ಕಂಡುಹಿಡಿದ ದೇಶ ಯಾವುದು? ಅಮೇರಿಕಾ. ಎಷ್ಟರಲ್ಲಿ? 1891. ಯಾರು ಕಂಡುಹಿಡಿದ್ರು? ಜೇಮ್ಸ್ ಎ ನೈಸ್ಮಿತ್ ಅವರು 1891ರಲ್ಲಿ ಅಮೇರಿಕಾದ ಕಂಡು. ಇವರೊಬ್ಬರು ಶಿಕ್ಷಕರು, ತರಬೇತಿ ಶಿಕ್ಷಕರಾಗಿ YMCAಲ್ಲಿ ಕೆಲಸ ಮಾಡಿರ್ತಾರೆ. ಅಲ್ಲಿ ತುಂಬ ಚಳಿಗಾಲ ಇರೋದರಿಂದ ಈ ಆಟವನ್ನು ಅಂಥ ಸಂದರ್ಭದಲ್ಲಿ ಆಡಿಸಿದರು. ಅದು ಎಫೆಕ್ಟಿವ್ ಆಗಿ ಇವತ್ತು ನಮಗೆ ಏನು ಇದಾಗುತ್ತೆ. NBA national basketball association ಅಂತೇಳಿ ಇದು ಒಂದು ಸಂಘ ಸಂಸ್ಥೆ, ಬಾಸ್ಕೆಟ್ಬಾಲ್ನ ಒಂದು ಸಂಘ ಸಂಸ್ಥೆಯಾಗಿ ರೂಪಣ ಆಗುತ್ತೆ. ಇದು ಅಮೇರಿಕಾದಲ್ಲಿದೆ. ಇದರ ಎಲ್ಲ ಏನೇ ಆಗುಹೋಗುಗಳು, ನಿಯಮಗಳು ಏನೇ ಇದ್ರೂ ಈ ಸಂಘ ಏನು ಸಂಘ ಸಂಸ್ಥೆ ಇದೆಯಲ್ಲ NBA, ಈ NBA ಸಂಘ ಸಂಸ್ಥೆನೇ ನಿರ್ವಹಿಸುವಂಥದ್ದು ಕೆಲಸ ಈ ಸಂಘ ಸಂಸ್ಥೆ ಮಾಡುತ್ತೆ. ಮತ್ತು ಆಟಗಾರರ ಲಕ್ಷಣ ಅಂದರೆ ಒಳ್ಳೆ ಹೈಟಾಗಿರಬೇಕು, ವೇಗದಲ್ಲಿರಬೇಕು, ಚಪಲ ಮೈ ಮಾಡ್ತಾ ಇರಬೇಕು, ಚಪಲತೆ ಇರಬೇಕು, ಕೈ ಕಾಲುಗಳು ನಿಖರತೆ ಇರಬೇಕು, ಬಾಸ್ಕೆಟ್ ಬಾಲ್ ನಿಖರ ಇರಬೇಕು, ಕಣ್ಣುಗಳು ಸೂಕ್ಷ್ಮವಾಗಿರಬೇಕು, ಕೈ ಕಾಲುಗಳು ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿ ಓಡುವಂಥದ್ದು, ನಿಲ್ಲುವಂಥ ಕ್ರಿಯೆ ಎಲ್ಲ ಬೇಕಾದ್ರಿಂದ ಇಲ್ಲಿ ಮತ್ತು ಎತ್ತರವಾಗಿರಬೇಕು ಮುಖ್ಯವಾಗಿ. ಆಮೇಲೆ ಸ್ಫೋಟಕತ್ವ, ಜಂಪ್ ಮಾಡೋದಕ್ಕೆ ಸ್ಫೋಟಕತೆ ಬೇಕು, ಆ ಸ್ಫೋಟಕತ್ವ ಇರಬೇಕು ಅನ್ನೋದು. ಇಷ್ಟೆಲ್ಲ ನಮ್ಮ ಈ ಬಾಸ್ಕೆಟ್ಬಾಲ್ ಆಟದಲ್ಲಿ ಬರುವಂತಹ ಆಟಗಾರರ ಲಕ್ಷಣ ಇದ್ದರೆ ಅಂಥ ಆಟಗಾರ ನಾವು ಸೆಲೆಕ್ಷನ್ ಮಾಡ್ತೀವಿ. ಅರ್ಥ ಆಯ್ತಾ ಮಕ್ಕಳೇ? ಇನ್ನು ಡೌಟ್ ಇದೆಯಾ? ಇಷ್ಟು ನಾವು 9ನೇ ತರಗತಿಯ ಈ ತಾತ್ವಿಕ ವಿಭಾಗಕ್ಕೆ ಸಂಬಂಧಿಸಿದಂತೆ ಈ ಬಾಸ್ಕೆಟ್ಬಾಲ್ನ ಒಂದು ತಾತ್ವಿಕ ಅಧ್ಯಾಯವನ್ನು ಅಭ್ಯಾಸ ಮಾಡಿದ್ವಿ. ಇದು ಈ ತಾತ್ವಿಕ ಪಾಠ ಇವತ್ತು ಕ್ಲೋಸ್ ಆಗ್ತಾ ಇದೆ, ಮುಗಿತಾ ಇದೆ. ಎಲ್ಲರಿಗೂ ಧನ್ಯವಾದಗಳು.